ಎಷ್ಟೊತ್ತದು? ಎಷ್ಟೊತ್ತ ತೆಗಿಯಾಕ? ತನ್ನ ಜಾಗದಾಗಿದ್ದಾಗ ಎಲ್ಲ ಕರೆಕ್ಟ್, ಅದೇ ಅದು ಇನ್ನೊಬ್ರು ಮಾಡ್ದಾಗ ತಪ್ಪು. ಆಯ್ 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 ಆಯ್, ಅಂಗಡ್ಯಾಗ ಬಳ್ಳೊಳ್ಳಿ. ಏ, ಜಸ್ಟ್ ಹೋಗಿ ಹೋದೆ, ಬೇಕನ್ನಿಸ್ತು, ಒಂದು ಬಂದ್ಬಿಟ್ಟೆ. ಅಂದ್ರಪ್ಪ ತಳಗ ಅಡ್ಡಾಡ್ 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 ಕಾಲ್ ಬ್ಯಾನಾಗಲ್ಲ, ಅಂಬಗಾಲ ಹಚ್ಚಿ ಅಡ್ಡಾಡ್ತಿ. ಆರೆಂಜ್ ಕಲರ್ ಸ್ಟಾಕ್ ಇದ್ದಿದ್ದಿಲ್ಲ ಅಂತ ಅದ್ರ ಸಂಬಂಧ ಸಿಲ್ವರ್ ಕಲರ್ ತಗೊಂಡಿನಿ.
ಕಾಲ್ ತಿಕ್ಕಕತ್ತಾನ ಅವನಿಗೆ.
Hi guys, welcome back to Crazy Couples YouTube. ಏ, YouTube channel, YouTube channel.
Channel.
ನಮ್ಮ ಮಗ ಒಬ್ಬ ಹೇಳ್ಬೇಕು, ಎಲ್ಲರೂ ನಿಮ್ಮನ್ನ ಆರ welcome ಮಾಡ್ತಾನೆ. Welcome back to Crazy Couples YouTube channel. First ನೀನು ತೋರಿಸ್ಬೇಕು, ಆಮೇಲೆ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ನಿನ್ನಿಂದ ನಮ್ಮ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಹಾಂ, ನೀನೇ welcome ಮಾಡವ, ಎಂಟ್ರಿ ಕೊಡವ, ಎಲ್ಲರನ್ನೂ ಒಂದು ಸ್ವಲ್ಪ ಸ್ಮೈಲ್ ಮಾಡಿ ಎಲ್ಲರನ್ನೂ ಸ್ಮೈಲ್ ಮಾಡ್ತಾವ. ನಿಂದ ಇಂಟ್ರೊಡಕ್ಷನ್, ನಿಂದ ಫಸ್ಟ್ welcome ಆಗಿಂದ ನಮ್ಮದು. ಯಾರೋ ತಾತ ಅಂತ ಎಷ್ಟು ಮುದ್ದಾಗಿ ಅಂತಾನೆ ನೋಡಿ ಅಂತ ಕಮೆಂಟ್ ಮಾಡಿದ್ದಾರೆ ನೋಡಿ ನಿಮಗೆ. ಅಯ್ಯೋ ಅಯ್ಯೋ, ಅಯ್ಯೋ, ಅಯ್ಯೋ. ಹಾ ಹಾ ಹಾ, ಬಿದ್ದಿಲ್ಲ, ನೀ ಬಿದ್ದಿಲ್ಲ, ನಾಟಕ ಮಾಡಬೇಡ. ಬೆಂಗಳೂರೊಳಗೆ ಮಳೆ ಬರಾಕತೈತಿ ಇವತ್ತು. ಜಾಸ್ತಿ ಬಂದಿಲ್ಲ, ನಮ್ಮ ಏರಿಯಾ ಒಳಗೆ ಬಂದೈತಿ, ಬೇರೆ ಕಡೆ ಹೆಂಗೆ ಬಂದೈತೆ ಇಲ್ಲ ಗೊತ್ತಿಲ್ಲ. ನೋಡ್ರಿ, ರೋಡೆಲ್ಲ ಹಸಿ ಆಗ್ಯಾವ. ಸ್ವಲ್ಪ ಲೈಟಾಗಿ ನಮಗೆ ಮಳೆ ಬಂದಿದ್ದೆ ಗೊತ್ತಾಗಲ್ಲ. ಆ ಥರ ಏನದು ಒಂಥರ ಸೈಕ್ಲೋನ್ ಮಳೆ ಬೀಳುತ್ತಲ್ಲ, ಹಿಂಗೆ ಉದುರು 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 ಉದುರು, ಆ ಥರ ಬಿದ್ದೈತಿ, ಗೊತ್ತಾಗಿಲ್ಲ. ಎಲ್ಲ ಬಟ್ಟೆ ತೊಯ್ದಾವು ಇವತ್ತು. ಬೆಡ್ಶೀಟ್ ಲಾಸ್ಟ್ ಲಾಗ್ ನೋಡಿದ್ರಿ, ಇವೆಲ್ಲ ಬೆಡ್ಶೀಟ್ ಮ್ಯಾಟ್ ಅವೆಲ್ಲ ಒಗೆದು ಹಾಕ್ಬೇಕಂತ ಹಾಕಕ್ಕಾಗಿಲ್ಲ. ಮಮ್ಮಿ ಇಲ್ಲ, ಯಾರು ಇಲ್ಲ ಇಲ್ಲಿ. ಇಲ್ಲಿ ಮಮ್ಮಿ ಇಲ್ಲಿ ಇಲ್ಲಿ ಇಲ್ಲ, ಕರೆನೇ ಇಲ್ಲ. ಇಲ್ಲೋ ನಿಮ್ಮ ಅವ್ವ ಇಲ್ಲಿ ಇಲ್ಲಿ. ಹಾಂ, ಸಿಕ್ಕಳಪ್ಪ ಸಿಕ್ಕಳಪ್ಪ ಸಿಕ್ಕಳಣ. ಹ್ಞೂ, ಆಯ್ತಾ, ನಿನ್ನ ಚಂತನ ಆದ್ರೆ ಮುಗಿಯಲ್ಲ. ಅವಂದೇನು ಬಿಡ್ರಿ, ಅಷ್ಟೇ ಇರೋದ ಒಂದು. ಏನಂದಿ ಏನಂದಿ? ಅವಂದೇನು ಬಿಡ್ರಿ, ಅವಂದೇನು ಬಿಡ್ರಿ ಅಲ್ಲ, ನಿಮ್ದೇನು ಬಿಡ್ರಿ ಅಂತೀರಿ ನೀವು ನನಗೆ ವಾಪಸ್. ರೆಡಿಯಾಗಿ ಎಲ್ಲಿಗೆ ಸವಾರಿ?
ಒಳ್ಳೆಗೆ ತೆಲಿಗಿಲ್ಲಪ್ಪ.
ಮತ್ತೆ ಏನು ರೆಡಿ ಆಗುತ್ತೆ ಯಾಕ?
ಸುಮ್ಮ ಎಲ್ಲಿ ರೆಡಿ ಆಗಿನ?
ಎಲ್ಲ ರೆಡಿ ಆಗತ್ತಿದ್ದಲ್ಲ, ಅದಕ್ಕೆ ಎಲ್ಲರೂ ಪ್ಲ್ಯಾನ್ ಐತೆ ನಂದು.
ಎಲ್ಲಿ ಹೋಗಮ್ಮ?
ಎಲ್ಲಿ ಇಲ್ಲ. ಓಕೆ, ನಾವು ಎಲ್ಲರಿಗೂ ಪ್ರ್ಯಾಂಕ್ ಮಾಡ್ತೀವಿ, ಆರೋ ಒಂದಿನ ಪ್ರ್ಯಾಂಕ್ ಮಾಡ್ಬೇಕು. ಏನಂತ ಪ್ರ್ಯಾಂಕ್ ಮಾಡ್ಬೇಕು ಅವನಿಗೆ? ಡಕ್ಸೊಂಬಿಡ್ಬೇಕು, ಎಲ್ಲರೂ ಡಕ್ಸೊಂಬಿಡ್ಬೇಕು. ಇಲ್ಲ, ಈ ಥರ ಆಡ್ತಿರ್ತಾನಲ್ಲ ಅವಾಗ ಬೇಡ, ಈ ಥರ ಆಟ ಆಡ್ತಿರ್ತಾನಲ್ಲ ಅವಾಗ ಡಕ್ಸೊಂಬಿಡ್ಬೇಕು. ಇಲ್ಲಿ ಬಂದ್ರು ಎಲ್ಲಿ ಪೂರ ಹೊರಗೆ ಹೋಗ್ಬೇಕು, ನಾವು ಹೊರಗೆ ನಿಂತು ವಾಚ್ ಮಾಡ್ಬೇಕು ಅವ್ನಿಗೆ. ಹಾಂ, ಎಲ್ಲಿ ನಿಂತು ನೋಡ್ತಿ? ಇಲ್ಲಿ ಕಿಟಕಿ ಅಷ್ಟು ನೋಡ್ಬೇಕು. ನೀನು ನನಗೆ ಎತ್ಕೋಬೇಕು. ಸರಿ, ಬಂದ ಬಂದ ಈ ಕಡೆ ಬಾ, ಈ ಕಡೆ.
ನಾವು ಬೇಡ ಅವನಿಗೆ, ಉಳ್ಳಾಗಡ್ಡಿ ಬೇಕು ಅವನಿಗೆ.
ಅಯ್ಯೋ, ಸೌಂಡ್ ಮಾಡ್ಬಾರ್ದಿತ್ತು ನೀನು.
ನೀನೇ ಮಾಡಿದಿ.
ನೀ ಮಾಡಿದಿ.
ನೀನು.
ಯಾವ್ದು ದೀಪ, ಪ್ಲೀಸ್ ಅದು ಚೇಂಜ್ ಮಾಡ್ಬಿಡು. ಏನೋ ಹಲ್ಲು ಬರಲ್ಲ ಅಂತ ಇವ.
ಏ ಬಾ, ಈ ಕಡೆ ಬಾ, ನಿಂದ್ರ ತಗೋ ಇವ್ನಿಗೆ.
ಅಲ್ಲ, ಹಲ್ಲು ಬರಲ್ಲ ಅಂತ ಅದನ್ನ ಚೇಂಜ್ ಮಾಡ್ಬಿಡು, ಬೇರೆ ಕಡೆ ಇಟ್ಬಿಡು. ಬೇರೆ ಕಡೆ ಇಡ್ಲಿಲ್ಲ ಅಂದ್ರೂ ಇಡ್ಲಿಲ್ಲ, ನೀನು ಉಳ್ಳಾಗಡ್ಡಿ ಒಂದು ಮ್ಯಾಲೆ ಇಡ್ತೇನಿಲ್ಲ, ಇದ್ರಾಗ ಹಾಕಿ ಇಟ್ಬಿಡು ಉಳ್ಳಾಗಡ್ಡಿ.
ನನ್ನ ಮಗಂದು ನನ್ನ ಪಟ್ಟ ತೆಗಿ.
ಹ್ಞೂ.
ನಗಿಲೆ ಮಗನೇ.
ಈ ಕಡೆ ಬರ್ರೆ, ತೆಗಿತೀನಿ.
ಪೋಸ್ ಕೊಡು ಮನೆ, ನನ್ನ ಮಗ ಪೋಸ್ ಕೊಡಕ್ ಒಂದ್ ನಂಬರ್ ಅದ.
ಫೋಟೋ. ಹ್ಞೂ, ಈ ಕಡೆ ಬರ್ರಿ. ಹಾಂ.
ಮಗನೇ, ನೀ ನನಗೆ ನೋಡ್ಬೇಕಂತ, ನಾನು ನೀನ್ ನೋಡ್ತೀನಿ ಅಂತ. ಇಲ್ಲ ಯಾರು ಪೋಸ್ ಕೊಡ್ಲಿ ಅಲ್ಲಿ, ಪೋಸ್ ಕೊಡ್ಲಿ ಅಲ್ಲಿ.
ಅವರೇ ನೀನು ನೋಡಿ, ಅವ ನೋಡ್ದಾಗ ನೀ ನೋಡಲ್ಲ, ನೀ ನೋಡ್ದಾಗ ಅವ ನೋಡಲ್ಲ.
ಆಯ್ತು ಆಯ್ತು ಆಯ್ತು.
ಹ್ಞೂ, ಆಯ್ತು, ತೆಗ್ದಿನಾ? ಹ್ಞೂ, ತೆಗ್ದೇನು ಬಿಡ್ರಿ, ಇವ ಸಾಕು. ನಮ್ಗೆ ಈ ಆರವ್ ಇಷ್ಟ, ನಿಮ್ಗೆ ಈ ಆರವ್ ಇಷ್ಟ ಗೈಸ್. ನಿಮ್ಗೆ ಆ ಆರವ್ ಅಷ್ಟು ಕಿಡಿಗೇಡಿ ಮಾಡ್ತಿದ್ದಿಲ್ಲಲ್ಲ, ಅದಕ್ಕೆ ಈ ಆರವ್ ಕಿಡಿಗೇಡಿ ಆರವ್ ಇಷ್ಟ ನಿಮ್ಗೆ, ನಮ್ಗೆ ಆ ಆರವ್ ಇಷ್ಟ. ನೀವು ಹೋಗ್ಬಿಡು, ನಿಮ್ಮ ಸಬ್ಸ್ಕ್ರೈಬರ್ ಕಡೆ ಹೋಗ್ಬಿಡು. ರೈಟ್. ಕಟಿಂಗ್ ವಾಪಸ್ ಮೊದ್ಲಿನಂಗೆ ಆಯ್ತು ನೋಡ್ರಿ. ಒಂದು ವಾರ ನಿತ್ತದು ಅಷ್ಟೇ ಹೇರ್ ಸ್ಟೈಲ್, ವಾಪಸ್ ಹೋಯ್ತು, ಮೊದ್ಲಿನಂಗೆ ಆಯ್ತು ವಾಪಸ್. ಹೌದಿಲ್ಲ ದೀಪ? ವಾರ ವಾರ ಮಾಡಿಸ್ಬೇಕು ಏನು ಕಟಿಂಗ್? ಹೌದು, ವಾರ ವಾರ ಮಾಡಿಸ್ಬೇಕಂದ್ರೆ ಚಂದ ಕಾಣ್ತೈತಿ. ಒಂದೇ ರೀತಿ ಮೇಂಟೈನ್ ಮಾಡ್ಬೇಕಂದ್ರೆ. ಅಕ್ಕ ತೊಗೊಂಬಂದು ಕೂತ್ಲು ನೋಡಿಕಿ. ಏನು ಅದು ಸ್ವೀಟಾ? ಒಂದು ದಿವ್ಸ ನೋಡು. ಹೈ.
ಬರ್ರಿ ಬರ್ರಿ ಬರ್ರಿ, ಕಡೆ ಬರ್ತಾ ನೋಡಿ ಈಗ.
ಈ ಹುಡುಗಂದು ಸೌಂಡ್ ಮನ್ಯಾಗ ಹ್ಞೂ ಟ್ಯಾ ಪ್ಯಾ ಏನಾರ ಒಂದು ಸೌಂಡ್ ಇರುತ್ತೆ. ಈಗ ನೋಡ್ರಿ, ದೀಪ ಸುಮ್ ಸೈಲೆಂಟ್ ಅದಾಳ. ನಾವೊಂದು ಏನು ಕೆಲಸ ಮಾಡಿ ನಾ ಸೈಲೆಂಟ್ ಇರ್ತೀನಿ, ಬಟ್ ಏನೋ ಒಂದು ಸೈಲೆಂಟ್ ಇರ್ತೀವಿ. ಇವಂದು ಮನ್ಯಾಗ ಇವ ಎದ್ದಿದ್ದಂದ್ರೆ ಕಂಪಲ್ಸರಿ ಇನ್ ಸೌಂಡ್ ಟ್ಯಾ ಆ, ಹ್ಞೂ, ಆ ಏನಾರ ಒಂದು ಸೌಂಡ್ ಇದ್ದಿದ್ದೆ. ನೋಡು ಸ್ವೀಟ್ ಹೆಂಗದ. ಅಯ್ ಬಿಡ ಅಂತ ಮನಸ್ಸೊಳಗೆ ನೀ ಎದ್ದಾಳ, ನೀ ನನಗೆ ತಂದಾರ ಅವರು, ಮತ್ತೆ ನನಗೆ ಒಳ್ಳೆ ಉಲ್ಟಾ ಅಂತ ನಾವು.
ಫುಲ್ ಹಾಲೊಳಗೆ.
ಕುಂದ ಥರ ಒಂದು ಸ್ವೀಟ್ ನೋಡು. ಪ್ಯಾಕಿಂಗ್ ನೋಡಿ ಹೆಂಗೈತಿ,
ಹಾಲ್ಕೋವಾ ಇದು, ಹಾಲ್ಕೋವಾ.
ಪ್ಯಾಕಿಂಗೇ ಮಸ್ತ್ ಐತೆ. ಡಬ್ಬಡ್ದಿ ತಂದು.
ಇವ ಡಬ್ಬ ಮಾಡ್ದಾನ, ನಾ ಹಿಂಗಿಟ್ಟಿದ್ದೆ ಬಿಸ್ಕೆಟ್ ಬಿಸ್ಕೆಟ್.
ಗೈಸ್, ನಮ್ಮ ಎರಡೂ ಫೋನಿಗೆ ಚೇಂಜ್ ಮಾಡಿಸ್ಬೇಕು ಈಗ ಬ್ಯಾಕ್ ಕವರು, ಸ್ಕ್ರೀನ್ ಗಾರ್ಡು.
ಯಾರು
ಯಾಕಂದ್ರೆ ಇನ್ನೊಂದು ಸಲ ಬಿತ್ತಂದ್ರೆ ಉಳಿಯಂಗಿಲ್ಲ.
ಯಾರು?
ಫಸ್ಟ್ ಪ್ರೊಟೆಕ್ಷನ್ ಬಿತ್ತಂದ್ರೆ ಮತ್ತೆ ಸಣ್ಣ ಖರ್ಚು ಇಲ್ಲಿ ಇವಕ್ಕೆ. ಅದ್ರ ಸಂಬಂಧ ಫಸ್ಟ್ ಇದನ್ನೊಂದು ಚೇಂಜ್ ಮಾಡಿಸ್ಬೇಕು. ಆಮೇಲೆ ಈ ಫೋನ್ದು ಸ್ಕ್ರೀನ್ ಗಾರ್ಡ್ ಹೊಡೆದೈತಿ. ಮೊದಲೆಲ್ಲ ಚಂದ ಇರ್ತಿತ್ತು ನಮ್ಮ ಕಡೆ ಫೋನು. ಇವ್ರು ಸರ್ ಬಂದಮೇಲೆ ಎಲ್ಲ ಫೋನ್ ಸಿಳೋದು, ಸೈಡ್ ಹಿಂಗಾಗೋದು, ಬ್ಯಾಕ್ ಕವರೆಲ್ಲ ಹೊಲಸಾಗೋದು, ಗೀಚು ಬೀಳೋದು, ಹರಿಯೋದು, ಹಿಂಗಾಗತ್ತವು.
ಬಿಡು ಮಾರ, ಸಾಕಾತಲ್ಲ. ಗೈಸ್, ಫೋನಿಗೆ ಬ್ಯಾಕ್ ಕವರ್, ಎರಡು ಫೋನಿಗೆ ಬ್ಯಾಕ್ ಕವರ್ ಚೇಂಜ್ ಮಾಡ್ಸೀನಿ. ಹಳೇವಾಗಿ ಕಾಣಿಸಾಕತ್ತಿದ್ದು. ನನಗೆ ಹಂಗೆ ಕಾಣಿಸಿದ್ರೆ ಇಷ್ಟ ಆಗಲ್ಲ. ಯಾಕಂದ್ರೆ ನನಗೆ ಹಂಗೆ ನನ್ನ ಫೋನ್ಗಳು ಗಾಡಿಗಳು ಕ್ಲೀನ್ ಇರಬೇಕು. ನನ್ನ ಜೋಡಿ ಇದ್ದವರು, ನನ್ನ ಜೋಡಿ ಇರೋ ಫೋನ್ಗಳು ಗಾಡಿಗಳು ಎಲ್ಲ ಕ್ಲೀನ್ ಇರ್ಬೇಕಂತ ಆಸೆ, ಅವು ಚಂದ ಇರ್ಬೇಕಂತ ಆಸೆ. ಈಗ ನಮ್ಮ ಫೋನ್ ನಮ್ಗೆ ಎಷ್ಟೆಲ್ಲ ನೋಡ್ಕೋತೈತಿ, ನಾವು ಅದನ್ನು ನೋಡ್ಕೋಬೇಕಲ್ಲ. ಅದು ಒಂದು ಮನುಷ್ಯರ ಥರಾನೇ, ಅದನ್ನು ನಾವು ಚಂದ ಇಟ್ಕೋಬೇಕು. ಹಂಗೆ ಆ ಕಡೆ ಆ ಕಡೆ ಆ ಕಡೆ ಇಟ್ಟಿರ್ತಾರೆ, ಆ ಥರ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ವರ್ಷದಾಗ 3 ಸಲ 4 ಸಲ ಬ್ಯಾಕ್ ಕವರು ಸ್ಕ್ರೀನ್ ಗಾರ್ಡ್ ಸ್ವಲ್ಪ ಕ್ರ್ಯಾಕ್ ಆದ್ರೂ ಚೇಂಜ್ ಮಾಡಿಸ್ಬಿಡ್ತೀನಿ. ಒಬ್ಬ ಮನುಷ್ಯನ ಥರ ನೋಡ್ಕೋತೀನಿ ನಾನು. ಫೋನ್ ಆಗಲಿ ನಮ್ಮ ಗಾಡಿನಾಗಲಿ, ಗಾಡಿ ಹೊಲಸು ಹಾಕಾವ ನನ್ನ ಕೈಯಾಗಿಲ್ಲ ಅಂತಿಲ್ಲ, ಬಟ್ ಆದರೂ ಮನಸ್ಸು ಸರಿ ಇರಲ್ಲ. ಹೆಂಗೋ ಹೆಂಗೋ ಮಾಡಿ ಒಟ್ಟು ವಾಶ್ ಮಾಡಿಸ್ತಿರ್ತೀನಿ. ಚಂದ ಇರ್ಬೇಕು ಗೈಸ್, ನಮ್ಮ ಜೊತೆ ಇರೋ ವ್ಯಕ್ತಿ ಆಗಲಿ ವಸ್ತು ಆಗಲಿ ಯಾವಾಗಲೂ ಚಂದ ಇರ್ಬೇಕು. ಅವಾಗ ನಾವು ಚಂದ ಇರೋದು. ಅವ್ರನ್ನ ನಾವು ಚಂದ ಇಟ್ರೆ ನಮ್ಮನ್ನ ದೇವ್ರು ಚಂದ ಇಡ್ತಾನ. ಅದು ಏನೋ ಅಂತಾರಲ್ಲ, ಎಲ್ರಿಗೂ ಚೆನ್ನಾಗಿ ನೋಡ್ಕೋತೀಯ, ನಿನ್ನ ಯಾರು ಚೆನ್ನಾಗಿ ನೋಡ್ಕೊ ಅಂತ, ಆ ಥರ ಹಂಗೆ ನಮ್ಮದು. ಈಗ ಜಿಟಿ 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 ಮಳೆ ಹೊಡ್ಯಾಕತೈತಿ. ಈಗ ನೋಡ್ರಿ, ಫ್ರಂಟಿಗೆ ಹಾಕಿನಿ ಎ ಸಿಯಲ್ಲಿ, ಮುಂದೆ ಡ್ಯಾಶ್ ಬೋರ್ಡ್ತಲ್ಲಿ ಹೆಂಗೆ ಫಾಗ್ ಹೆಂಗಾಗುತ್ತೆ ನೋಡ್ರಿ. ಒಮ್ಮಲ್ದೊಮ್ಮಲೆ ಫಾಗ್ ಆಗುತ್ತೆ, ಒಮ್ಮಲ್ದೊಮ್ಮಲೆ ಹೀಟ್ ಆಗೋಣ ಮತ್ತೆ ಹೋಗುತ್ತೆ. ಸ್ಲೋ ಇಟ್ಟಿನ, ಜಿಟಿ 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 ಐತಿ ಮಳೆ, ನಿಂತಿಲ್ಲ. ಮಧ್ಯಾಹ್ನ ಸ್ಟಾರ್ಟ್ ಆಗೈತಿ, ಇನ್ನ ಮಟ್ಟ ನಿಂತಿಲ್ಲ ಮಳೆ, ಯಾಕಂತ ಗೊತ್ತಿಲ್ಲ. ಇದೇ ರೀತಿ ಇದ್ರೆ ಚಂದ ಅನ್ಸುತ್ತೆ ಕ್ಲೈಮೇಟ್. ಬಟ್ ಓಡಾಡೋರಿಗೆ, ಡೆಲಿವರಿ ಬಾಯ್ಸ್ಗಳಿಗೆ ಸ್ವಲ್ಪ ರೋಡ್ ಹಸಿ ಇದ್ರೂ ಕಷ್ಟ ಜಾಸ್ತಿ ಓಡಾಡೋರಿಗೆ. ಹೆಂಗಿದ್ರು ಒಂದು ಕಷ್ಟ ಇದ್ದೇ ಇರುತ್ತೆ. ಮಳೆ ಇದ್ದರೂ ಒಂದು ಏನಾರ ಪ್ರಾಬ್ಲಮ್, ಚಳಿ ಇದ್ರೂ ಒಂದು ಪ್ರಾಬ್ಲಮ್, ಬಿಸಿಲಿದ್ರು ಒಂದು ಪ್ರಾಬ್ಲಮ್. ಮನುಷ್ಯಾಗ ಎಷ್ಟು ಇದ್ರೂ ಏನಿದ್ರೂ ಸಾಕಾಗಲ್ಲ ಮನುಷ್ಯಾಗ. ಇದು ಮಾನವ. ಇನ್ನೊಂದು ಏನಂದ್ರೆ, ಕಾರ್ ಓಡಿಸೋರಿಗಾಗಲಿ ಬೈಕ್ ಓಡಿಸೋರಿಗಾಗಲಿ ಈ ಫೀಲಿಂಗ್ ಎಲ್ಲರಿಗೂ ಆಗೇ ಆಗಿರುತ್ತೆ, ಆಗತ್ತಿದು. ಯಾಕಂದ್ರೆ ನೋಡ್ರಿ, ನೀವು ಕಾರ್ ಓಡಿಸೋ ಹೊತ್ನ್ಯಾಗ ಬೈಕ್ ಅವರು ಸೈಡ್ ಕೊಡ್ತಿರಲ್ಲ, ನಾವು ಸ್ಲೋ ಹೋಗ್ತಿರ್ತಾರ, ಈ ಥರ ಸಿಟ್ಟು ಬರುತ್ತೆ. ಬೈಕ್ ಓಡಿಸುವಾಗ ಕಾರ್ ಅವ್ರ ಮೇಲೆ ಸಿಟ್ಟು ಬರುತ್ತೆ, ಕಾರ್ ಓಡಿಸುವಾಗ ಬೈಕ್ ಅವ್ರ ಮೇಲೆ ಸಿಟ್ಟು ಬರುತ್ತೆ. ಇದು ಎಲ್ಲರಿಗೂ ಅನುಭವ ಆಗೇ ಆಗಿರುತ್ತೆ ಇದು. ನಾನು ಬೈಕ್ ಓಡಿಸುವಾಗ, ಈಗಾದರೂ ನಾನು ಸ್ಕೂಟಿ ಓಡಿಸುವಾಗ ಕಾರ್ ಜಲ್ದಿ ಹೋಗಲಿಲ್ಲ, ಪೂರಾ ದಾರಿ ಹಿಡ್ಕೋತು ಸೈಡ್ ಬಿಡಲಿಲ್ಲ ಅಂದ್ರೆ ನಾನೇ ಅಂತಿರ್ತೀನಿ, ಹಿಂಗೆ ಯಾಕೆ ಹೊಂಟಾನಪ್ಪ ಇವ, ಜಲ್ದಿ ಹೋಗ್ಬೇಕಲ್ಲ ಅಂತ. ಇನ್ನೊಂದು, ಅರ್ಜೆಂಟ್ ಇದ್ದಾಗ ನಾವು ಅರ್ಜೆಂಟ್ ಇದ್ದಾಗ ಸ್ಪೀಡ್ ಹೋಗ್ತಿರ್ತೀವಿ. ಮುಂದಿದ್ದವನಿಗೆ ಏನೋ ಅರ್ಜೆಂಟ್ ಇರಲ್ಲ, ಆರಾಮಾಗಿ ಹೋಗ್ತಿರ್ತಾನ ಅವ. ಜಾಸ್ತಿ ರಿಸ್ಕ್ ಹೋಲಾರ ಆರಾಮಾಗಿ ಹೋಗ್ತಿರ್ತಾನ. ನಾವು ಅಂತಿರ್ತೀವಿ, ಇವ್ನು ಯಾ ಗಾಡಿ ಓಡಿಸ್ತಾನೋ ಮರೆ, ಜಲ್ದಿ ಜಲ್ದಿ ಹೋಗೋಲ್ಲ ಅಲ್ಲ ಅಂತೀವಿ. ಒಂದೊಂದ್ಸಲ ನಾನೇ ಆರಾಮಾಗಿ ಸ್ಲೋ ಆಗಿ ಹೋಗುಮಂತ ಹೋಗ್ತಿರ್ತೀನಿ, ಹಿಂದಿದ್ದವ ಹಾರ್ನ್ ಹೊಡಿತಿರ್ತಾನೆ, ಹಿಂಗಾಗುತ್ತೆ.
ಎಸ್, ಮಾನವ ಜೀವ ಹೆಂಗ ಅಂದ್ರೆ ಎಷ್ಟು ಟೆಸ್ಟ್ ಮಾಡೀನಿ, ಎಷ್ಟು ಇದು ಮಾಡೀನಿ ಅಂದ್ರೆ, ನಾನು ತನ್ನ ಜಾಗದಾಗಿದ್ದಾಗ ಎಲ್ಲ ಕರೆಕ್ಟ್, ಅದೇ ಅದು ಇನ್ನೊಬ್ರು ಮಾಡ್ದಾಗ ತಪ್ಪು. ಈ ಥರ ಮನುಷ್ಯ ಒಬ್ಬರೇ ಅಂತಲ್ಲ, ಎಲ್ಲರೂ ಅದೇ ಥರ. ಅದು ಚೇಂಜ್ ಆಗಲ್ಲ, ಏನು ಚೇಂಜ್ ಆದ್ರು ಅಂತ ನನ್ನ ಪ್ರಕಾರ. ಜಾಸ್ತಿ ಮೋಟಿವೇಶನ್ ಡೈಲಾಗ್ ಭಾಳ ಹೇಳಕತ್ತೆ ಅನ್ಸುತ್ತೆ, ಬೇಜಾರು ಮಾಡ್ಕೊಬೇಡ್ರಿ ದಯವಿಟ್ಟು. ಮನೆ ಬಂತೀಗ. ಆಯ್ತು, ದೀಪ ಆರವ್ನ ನೋಡೋ ಮಟ್ಟ ಸಮಾಧಾನ ಇರಲ್ಲ. ಮೊದಲ ಹೊರಗೆ ಹೋದ್ರೆ ಏನು ಅನಿಸ್ತಿದ್ದಿಲ್ಲ, ಈಗ ಮನೆಗೆ ಹೋಗೋಣ ಒಂಥರ, ಯಾವಾಗ ಮನೆಗೆ ಹೋಗ್ಲಿ, ಯಾವಾಗ ಮನೆ ಮುಟ್ಲಿ, ಏನು ಮಾಡಾಕತ್ತಾರೋ ಏನಿಲ್ಲೋ, ಈ ಥರ ಎಲ್ಲ ಬರ್ತಿರ್ತಾವೆ. ನಮ್ಮ ರೋಡ್ ಒಳಗೆ ಸಣ್ಣ ಹುಡುಗರು ಜಾಸ್ತಿ ಹಾರ್ನ್ ಹೊಡೆದ್ರು ಸರಿಯಂಗಿಲ್ಲ, ಏನು ಮಾಡಿದ್ರು ಸರಿಯಂಗಿಲ್ಲ. ಅವರು ಅವ್ರ ಸರ್ದಾಗೆ ನಾವು ಹೋಗ್ಬೇಕು, ಅವ್ರಿಗೆ ಸರಿ ಅಂತ ಹೇಳಕ್ಕೂ ಆಗಲ್ಲ. ಏನೋ ಮಾರಾಕತ್ತಾರ ಅಣ್ಣಾರು. ಏನು ಮಾಡಕತ್ತಾಳ? Excuse me. ನೋಡ್ರಿ, ಹಿಂಗೆ ಹಾಕ್ಸೀನಿ ಬ್ಯಾಕ್ ಕವರ್, ಫ್ರಂಟ್ ಗ್ಲಾಸ್ ಧೂಳತನ ಕಾರಣ ಹೋಗಿಟ್ಟೈತಿ. ಎಷ್ಟೊತ್ತು ಮಾಡ್ತಾಳೆ ತೆಗಿಯಾಕಿ, ಜಲ್ದಿ ಒಂದು ತೆಗಿಯಾಕ ಏನಕ್ಕೆ ಪಾಪ ಮಾಡಿಸ್ತಿರ್ತಾಳೆ. ಎಷ್ಟೊತ್ತದು, ಎಷ್ಟೊತ್ತ ತೆಗಿಯಾಕ?
ವಾವ್.
ಇದು ಯಾಕೆ ಕಿಸಿತೈತಿ?
ಇದೇನು 17?
ಹಂಗೆ ಅಪ್ಗ್ರೇಡ್ ಮಾಡ್ಸೀನಿ, ಹೊಸ ಫೋನ್ ತೊಗೊಂಬಂದೀನಿ. 17 ಪ್ರೋ ಮ್ಯಾಕ್ಸ್ ತಂದೀನಿ ಹೋಗಿ ಫೋನ್. ನಾವು ಏನೋ ಒಂದು ಮಾತಾಡೋದು ಕುಂತಿದ್ವಿ, ದೀಪಾ ಸ್ವಲ್ಪ ಜೋರ್ ಮಾತಾಡಿದ್ಲು. ಆಕಿಗೆ ಹೈ ಸುಮ್ರು ಮಕ್ಕೊಂಡಾನ ಅಂತಂದೆ. ಇಕ್ಕಿದ್ರು ಹಿಂಗಂತ ಬಾಜುನ ಎತ್ಕೊಂಡ್ ಕೂತ. ಈಗ ಜಸ್ಟ್ ಅದನ್ನ ಮಾರಿ ನೋಡಿ,
ಅಸಹ್ಯ ಮಾಡ್ತೀಯ ಅವನಿಗೆ.
ಮಾರಿ ನೋಡುವ ಹೆಂಗ್ ಮಾಡ.
ನಮ್ಮ ಅಸಹ್ಯ ಮಾಡ್ತಾನ ಪಪ್ಪ.
ಹಿಂಗೆ ಎತ್ಕೊಂಡಾಳ, ಹಿಂಗೆ ಎತ್ಕೊಂಡಾಳ. ಸುಮ್ಮಿರ ಅಂತ ಅಂತೀವಿ. ಓ ಹೌದಲ್ಲ, ಸುಮ್ಮ. ಹೆಂಗೆ ನೋಡ್ತಿ? ಕಾಲು ಒಂದ್ ಕಾಲು ಮುಂದಿಟ್ಕೊಂಡು ತುಮಾರು ಪೂರ್ ಅನಕ್ಕ ಅನಕ್ಕ ಒಪ್ಪರಿ ಸ್ಮೈಲ್ ಕೊಟ್ಟ.
ಪ್ರೇಮು ಅನ್ನ ಸಾರು.
ಏಯ್ ಹೋಗ ನೀನು, ಏನು ಗಂಟು ಬಿದ್ದಿ? ಮುಂಜಾನೆ ಸುಟ್ಟು ನಾಷ್ಟ ಮಾಡ, ಅನ್ನ ಸಾರು ಮಾಡ ಅನ್ಕೋತ.
ಮಾಡ್ದೆ ಮತ್ ನಾಷ್ಟ ಇರ್ಲಿಲ್ಲ.
ಹ್ಞೂ.
ಚಾನು ಮಾಡ್ಲಿಲ್ಲ, ಮಾಡ್ಕೊಡ.
ಯಾ ಜಾನು?
ಚಾ.
ಜಾನುಪ ಚಾಪ ಏನಿಲ್ಲ ಅಷ್ಟೇ. ಲೇ ಪಾಪು, ನೀನು ಊಟ ಮಾಡು. ಹೆಂಗ್ ನೋಡಕತ್ತಿ?
ಹೇಳ ಪಪ್ಪ ಅಂದಿ, ಪಪ್ಪಾಗ ಒಂದ್ ಸ್ವಲ್ಪ ಅಡಿಗೆ ಮಾಡಂತ ಹೇಳ.
ಹೆಂಗ್? ಅಯ್ಯ ಅಯ್ಯ, ಏನಾಗೈತಿ? ಏನು? ಅಯ್ಯ, ಏನಾಯ್ತು? ಅಯ್ಯ ಅಯ್ಯ.
ಈಗ ಅದನ
ಗಾಬರಿ ಆಗಿತ್ಲಿ ಅವನಿಗೆ.
ಸುಮ್ ಕೂತಿದ್ವಿ ಒಂದು ಪಿಕ್ಚರ್ ನೋಡ್ಬೇಕಂತ. ಏನಾರ ಒಂದು ಹೊಸದು ಏನಾರ ಒಂದು ಚಲೋ ರೀಲ್ಸ್ ಮಾಡ್ಬೇಕು ಅನ್ಕೋತ ಕುಂತಿದ್ವಿ. ತಲೆ ಒಂದು ಸ್ವಲ್ಪ ಹಾಂ ಹಂಗೆ ಆಗದು. ಏನಾಗಿದೆ?
ಏನಾತ್ ಮಮ್ಮಿ?
ನಡ್ಗಾಕತ್ತಾನಲ್ಲ ಯಾಕ?
ಇಟ್ಟ ತನ ಬೆಚ್ಚಗೆ ಮಕ್ಕೊಂಡಿದ್ನಲ್ಲ, ಹೊರಗೆ ಎದ್ದು.
ಒಂದು ಸ್ವಲ್ಪ ಓಡಾಡಿದ್ರೆ, ಹೊರಗೆ ಓಡಾಡ್ಕೋತಿದ್ರ, ಹೊರಗಿನ ಜನ ನೋಡ್ತಿದ್ರ, ಪ್ರಪಂಚ ನೋಡ್ತಿದ್ರೆ ಏನಾರ ನಡೀತಿರ್ತಾವೆ, ಏನಾರ ಕಾನ್ಸೆಪ್ಟ್ ತಲೆಯಾಗ ಬರ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಮೈಂಡ್ ಓಡಿಸಿ ನೋಡಿದೆ ನಾನು, ಓಡಾಕತ್ತಿಲ್ಲ, ಪೆಟ್ರೋಲ್ ಖಾಲಿ ಆಗೈತೆ ಅದ್ರದ್ದು. ಹೊಳ್ಳಿ ರಿಫಿಲ್ ಮಾಡಿ, ಹೊಳ್ಳಿ ತಲೆ ಓಡಿಸಿ, ಹೊಳ್ಳಿ ಸಲ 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 ರೀಲ್ಸ್ ಮಾಡ್ಬೇಕು ವಾಪಸ್ಸಿ. ಬರೀ ಲಿಪ್ಸಿಂಕ್ ಸಾಂಗಿಂದ ಅಷ್ಟೇ ಮಾಡಾಕತ್ತೀವಿ, ಒಂದು ಎರಡು ಮೂರು ಮಾಡ್ತೀವಿ.
ಕರೆಪ್ಪನ ಅಂಗಡ್ಯಾಗ ಕರಿ ಬೆಲ್ಲ, ಬಿಳೆಪ್ಪನ ಅಂಗಡ್ಯಾಗ ಬಿಳಿ ಬೆಲ್ಲ.
ಆಯ್ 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 ಆಯ್, ಅಂಗಡ್ಯಾಗ ಬಳ್ಳೊಳ್ಳಿ, ನನ್ನೇನ್ ನೋಡ್ತೀರ ಪತ್ರೋಳಿ.
ಆಯ್ತಾ?
ಮುನ್ನ ಮೇರ ಮುನ್ನ ಗುಮ್ರು ಬಾಬು. ನಿಮಗೂ ತೋರಿಸ್ತೀನಿ. ಐಫೋನ್ 17 ಪ್ರೋ ಮ್ಯಾಕ್ಸ್ ತಗೊಂತೀವಿ. ಹಾಗೆ ಜಸ್ಟ್ ಹೋಗಿ ಹೋದೆ, ಬೇಕನ್ನಿಸ್ತು, ಅದಕ್ಕೆ ಒಂದು ಬಂದ್ಬಿಟ್ಟೆ. ಐಫೋನ್ 17 ಪ್ರೋ ಮ್ಯಾಕ್ಸ್ ನೋಡ್ರಿ, ಸಿಲ್ವರ್ ಕಲರ್ ತೊಗೊಂಡಿನಿ ನಾನು. ಆರೆಂಜ್ ಕಲರ್ ಸ್ಟಾಕ್ ಇದ್ದಿದ್ದಿಲ್ಲ ಅಂತ ಅದ್ರ ಸಂಬಂಧ ಸಿಲ್ವರ್ ಕಲರ್ ತೊಗೊಂಡಿನಿ. ಬ್ಲೂ ಕಲರ್ ತೊಗೊಂಡಿಲ್ಲ. ಬ್ಲೂ ಕಲರ್ ನಮ್ಮನ್ನು ತೊಗೊಂಡಲ್ಲ, ಅದಕ್ಕೆ ಸೇಮ್ ಸೇಮ್ ಆಗುತ್ತಾ ತೊಗೊಂಡಿಲ್ಲ. ನಾನು ತೊಗೊಂಡಿದ್ದು ಸಿಲ್ವರ್ ಕಲರ್ ಐಫೋನ್ ಒಂದು 17 ಪ್ರೋ ಮ್ಯಾಕ್ಸ್. ಹೋದೆ, ತಗೋಬೇಕು ಅನಿಸ್ತು, ತೊಗೊಂಡ್ಬಂದ್ಬಿಟ್ಟೆ ಅಷ್ಟೇ. ಹಿಂಗೆ ನೋಡೋಣ ಹೆಂಗೆ, ಚಂದ ಐತಿ?
ವೀಲ್ ಅಂತೂ ಮಸ್ತ್ ಐತಿ ಕೈಯಾಗ.
ಹ್ಮ್.
ಭಾರಿ ಐತಿ.
ಹ್ಮ್. ಆರೋಗ್ಯ ತೋರಿಸು.
ಎಷ್ಟು ಚಂದ ಅನ್ಸುತ್ತೆ ನೋಡ್. ಯಾರು ನೋಡ್ಲಿ ಚಂದ ಐತಿ. ಒಂದ್ ಅಂಗಿ ಕಲರ್ ಅದು ಸಿಲ್ವರ್.
ಈ ಫೋನ್ ಒಳಗೆ ಮಾಡಾಕತ್ತೀನಿ. ನಮ್ಮ ಮೊದ್ಲಿನ ಫೋನ್ ಒಳಗೆ, ದೀಪನ್ ಫೋನ್ ಒಳಗೆ ವ್ಲಾಗ್ ಮಾಡಾಕತ್ತೀನಿ. ಅದನ್ನ ತೋರ್ಸಾಕ ನೋಡೋರು ಹುಚ್ಚರಲ್ಲ. ಯಾರ್ಯಾರು ನಂಬಿದ್ರಿ, ಯಾರ್ಯಾರು ನಂಬಿಲ್ಲ ಕರೆ ಹೇಳ್ರಿ. ನಾ ಹೇಳ್ತೀನಿ ಸದ. ನೀ ನಂಬಿದ್ದಿ?
ನಾನಾ?
ಹಾ.
ಇಲ್ಲ.
ಅದು ಓ ಮಾಡಿದಲ್ಲ ಫಸ್ಟ್ಗೆ ನೋಡಿ.
ಅದೇ ಇದು ಬ್ಯಾಕರ್ ನೋಡಿ ಏನೋ ಚಂದ ಐತಂತೆ ಅಂದೆ.
17 ಪ್ರೋ ಮ್ಯಾಕ್ಸ್ ಅಲ್ಲ ಗೈಸ್, ಅದು 16 ಪ್ರೋ ಮ್ಯಾಕ್ಸೇ. 17 ಪ್ರೋ ಮ್ಯಾಕ್ಸ್ ಅಲ್ಲ, 16 ಪ್ರೋ ಮ್ಯಾಕ್ಸೇ. ಹಾಂ ಆಯ್ತು, ಗೊತ್ತಾಯ್ತು ನಾವೇನು ಇದು ಅಲ್ಲ ಅಂತ. ಒಬ್ಬೊಬ್ಬರಿಗೆ ಹಿಂಗೆ ಸಡನ್ ಆಗಿ ನೋಡೋಣ ಕನ್ಫ್ಯೂಸ್ ಆಗುತ್ತೆ. ಡೀಪ್ ಆಗಿ ನಾ ಹಿಂಗೆ ಹಿಡ್ದಾಗ ನೀವು ಕರೆಕ್ಟಾಗಿ ಏನು ಡಿಫ್ರೆನ್ಸ್ ಅಂದ್ರೆ ಇಲ್ಲಿ ಅದ ನೋಡ್ರಿ. ಇದು ಒಂದು, ಇದು ಒಂದು ಇರಲ್ಲ. 17 ಪ್ರೋ ಮ್ಯಾಕ್ಸಿಗೆ ಇವೆರಡೇ ಇರೋದು. ಇದು ಇಲ್ಲೈತಿ, ಇದು ಇಲ್ಲೈತಿ, ಇದು ಇಲ್ಲೈತಿ. ಇದು ನಾರ್ಮಲ್ ಆಗಿ ಸೇಮ್, ಎಲ್ಲಿ ಕಂಡು ಹಿಡಿಯೋಕ್ಕಾಗಲ್ಲ ನಿಮಗೆ. ಇದು ಎರಡು ಇರಲಿಲ್ಲ ಅಂದ್ರೆ ನಿಮ್ಗೆ ಕಂಡು ಹಿಡಿದೇ ಆಗಲ್ಲ. ಇದು ಎರಡು ಇರಲಿಲ್ಲ ಅಂದ್ರೆ ಅದು 16 ಪ್ರೋ ಮ್ಯಾಕ್ಸ್ ಅಷ್ಟೇ. ಇದು 17 ಪ್ರೋನೇ ಇರುತ್ತೆ ಅದು, ಇದು ಎರಡು ಇರಲಿಲ್ಲ ಅಂದ್ರೆ.
ಪ್ರೋ ಮ್ಯಾಕ್ಸ್ ಇರುತ್ತ. ಇದು ದೊಡ್ಡದಿದ್ರೆ ಪ್ರೋ ಮ್ಯಾಕ್ಸೇ. ಸುಮ್ಮ ಕೇಳಿದೆ ಬ್ಯಾಕ್ ಕವರ್, ಅವನೇ ಸಡನ್ ಆಗಿ ಇದು ಹೊಸದು ಬಂದೈತೆ ತಗೋರಿ ಅಂತ ಅಂದ್ರು. ಸುಮ್ಮ ಇರ್ಲಿ, ಇದನ್ನು ಬ್ಯಾಕ್ ಕವರ್ ಆಗುತ್ತ, ಒಂದ್ ಸ್ವಲ್ಪ 17 ಪ್ರೋ ಮ್ಯಾಕ್ಸ್ ಕಂಡಂಗ ಕಾಣತ್ತ. ತೋರ್ಸಕ್ಕಂತಲ್ಲ, ಸುಮ್ಮ ಸ್ವಲ್ಪ ಏನೋ ಚಂದ ಅನಸ್, ನನಗೆ ಇಷ್ಟ ಆಯ್ತು, ಅದಕ್ಕೆ ತಗೊಂಬಂದ್ಬಿಟ್ಟೆ.
ಎರಡು ಇದನ್ನು ಹೊಡೆದಿದ್ದು ಮ್ಯಾಗ.
ಹಾ, ಎರಡು ಸ್ಕ್ರೀನ್ ಗಾರ್ಡ್ ಹಾಕ್ಸಿನಿ, ಎರಡಕ್ಕೂ ಬ್ಯಾಕ್ ಕವರ್ ಹಾಕ್ಸಿನಿ. ಅದಕ್ಕೆ ಇದು ಇಷ್ಟ ಆಯ್ತು. ಮತ್ತು 17 ಪ್ರೋ ಮ್ಯಾಕ್ಸ್ ತೊಗೊಂಡೆ ಅಂತ ತಿಳ್ಕೊಬೇಡ್ರಿ. ತಗೊಳ್ಳಲ್ಲ ಈಗ ಫೋನಿಂದ ಏನು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಏನಿರುತ್ತೆ ಅದನ್ನು ಮಾತ್ರ ತಗೊಳ್ಳೋದಷ್ಟೇ. ಫೋನಿಂದ ಏನು ಅವಶ್ಯಕತೆ ಇಲ್ಲ. ತೊಗೊಂಡ್ರೆ ಆರೋಗ್ಯ ಮುಂದೆ ಯಾವಾಗ ತೊಗೊಳ್ಳೋದವ 10ಕ್ಕೆ ಸೆಕೆಂಡ್ PU ಬಂದಾಗ ಅಲ್ಲಿ ಮಠ ಏನು ತೊಗೊಳಲ್ಲ ಅಂತ ಅನ್ಕೋಬೇಡ್ರಿ. ಗೊತ್ತಿಲ್ಲ ಯಾವಾಗ ಫೋನ್ ಏನಾಗ್ತಾವೆ, ಯಾವಾಗ ಫೋನ್ ಬೇಕಾಗುತ್ತೆ ಅಂತ. ದೀಪಾ ಫೋನ್ಗೀನ್ ಏನು ಕೇಳಲ್ಲ ನೋಡಿ. ನನಗೆ ಆ ಫೋನ್ ಬೇಕು, ಈ ಫೋನ್ ಬೇಕು, ಅಂಥದ್ದು ಬೇಕು, ಇಂಥದ್ದು ಬೇಕು ಅಂತ. ಅವ್ನು ಕಡ್ಗ ಬಿಚ್ಚಿಟ್ಟು ದೊಡ್ಡ ಹಾಕವ ಅಂತ ತೊಗೊಂಡು ಹೊಳ್ಳಿ ಹಾಕೋತಾನೆ, ಏನು ಮಾಡ್ತಾನೆ?
ದೊಡ್ಡ ಅಪ್ಪ ಅಂತಲ್ಲ, ಸಣ್ಣ.
ಸಣ್ಣ ಆಗ್ಯಾವಂತ.
ಮತ್ತ ಆಮೇಲೆ ತೆಗದ್ರ ಬರಾಕ ಆಗ್ತಾ ಕೈಯನ್ನೇ ಬರಂಗಿಲ್ಲ ಅವು, ಅದಕ್ಕೆ.
ಬಿಚ್ಚಂಗಿಲ್ಲ ಆಮೇಲೆ. ಎದ್ ನಿಂತ್ ನೋಡ್ರಿ ಸೋಪ್ ಕಡ್ದಾಗ.
ಹೆಂಗ್ ಹೋಗಿತ್ತಾವ ನೋಡೋದನ್ನ.
ಮೊನ್ನೆ ರಿಮೋಟ್ ಅಲ್ಲಿಂದ ಹೋಗೋದ್ರ ಸ್ವಯಂ ಅಂತ ಬಂದು ಗಾಡಿಗೆ ಬಂದು ಬಿತ್ತದು ರಿಮೋಟ್. ಎಲ್ಲ ಹಾಳು ಮಾಡಕ್ ನಿಂತೇನ್ ಮನೇನ್ ಸಾಮಾನ್ಯನ?
ಹೆಂಗ್ ಹೋಗಿತ್ತಾವ ನೋಡ.
ಬೀಸ್ತಾನ ಕೈ ಅವ ಹಂಗ ಹೊಕ್ಕೋ ಮತ್ತೆ ಎಲ್ಲೋತನ. ಆದ್ರೂ ಈ ಫೋನ್ ಒಳಗೆ ಏನ್ ಮಾಡಾಕತ್ತೀನಲ್ಲ, ಇದ್ರಾಗಿರೋ ಮಜಾ ಬೇರೆ.
ನೋಡಿ ನೋಡಿ ನೋಡಿ.
6.1 ಇಂಚ್ ಡಿಸ್ಪ್ಲೇ ಬರ್ತಿದ್ದು, ಸಣ್ಣದ ಪ್ರೀಮಿಯಂ, ಕೈಯಾಗ ಮಸ್ತ್ ಅನ್ಸುತ್ತೆ. ಇದು ಸ್ವಲ್ಪ ದೊಡ್ಡದ, ಸ್ವಲ್ಪ ಕೈ ದೊಡ್ಡ ಇದ್ರ ನನಗೆ ಎಡಿಟಿಂಗಿಗೆ ಈಸಿ ಆಗುತ್ತಾ ಮತ್ತು ಸ್ವಲ್ಪ ಚಲೋ ಆಗುತ್ತಂತ ಇದನ್ನ 16 ಪ್ರೋ ಮ್ಯಾಕ್ಸ್ ತೊಗೊಂಡಿದ್ದೆ. ಅವಾಗ ಇನ್ನೂ ಒಂದು ವರ್ಷ ಆಗಿಲ್ಲ ಇದು ತೊಗೊಂಡು. ಈಗ ಯಾಕೆ 17 ಪ್ರೋ ಮ್ಯಾಕ್ಸ್ ತಗೊಳ್ಳಿ? ಸುಮ್ಮ ಒಂದು ಪ್ರ್ಯಾಂಕ್ ಥರ ಅನ್ಕೋರಿ, ಹಂಗೆ ಮಾಡಿದೆ.
ಪ್ರ್ಯಾಂಕ್.
ಪ್ರ್ಯಾಂಕೆ. ಸ್ಟಾರ್ಟಿಂಗ್ ನೀವು ತಮಿಳ್ ನೋಡಿ ಶಾಕ್ ಆಗಿರ್ಬೋದು, ಈಗ ಯಾಕೆ ತೊಗೊಂಡ್ರಿ ಇವ್ರು ಮತ್ತೆ ಹೊಳ್ಳಿ ಫೋನ್ ಅಂತ. ಸುಮ್ಮ ಒಂದು ಪ್ರ್ಯಾಂಕ್ ನಿಮಗೆ ಅಷ್ಟೇ. 17 ಪ್ರೋ ಮ್ಯಾಕ್ಸ್ 18 ಬರ್ತಾ ಇಲ್ಲ ಗೊತ್ತಿಲ್ಲ ಇಂಡಿಯಾ ಒಳಗೆ, ಕರ್ನಾಟಕ ಒಳಗೆ. ನೋಡಿ, ಅಪ್ಗ್ರೇಡ್ ಆಗ್ತಿರ್ಬೇಕು ಫೋನ್ಗಳು ಎಲ್ಲ. ಮತ್ತು ನೋಡ್ರಿ, 17 ಪ್ರೋ ಮ್ಯಾಕ್ಸ್ ಅಂತ ಬೇರೆದವ್ರು ತೋರ್ಸೋಣ ನಂಬಕ್ ಹೋಗ್ಬೇಡ್ರಿ. ಈ ಥರ ಬ್ಯಾಕ್ ಕವರ್ಗಳು ಬಂದವು ಮಾರ್ಕೆಟ್ ಒಳಗೆ, orange blue same to same, ನಿಮ್ಗೆ ಎಲ್ಲಿ ಗೊತ್ತಾಗಲ್ಲ. ಇವೆರಡರ ಮೇಲೆ ನೀವು ಕಂಡುಹಿಡಿಬೇಕು. ಇವೆರಡು ತೆಗೆದು ಏನಾರ ಮಾಡಕ್ ಸಾಧ್ಯ ಆದರೂ ಮಾಡ್ತಾರೆ ಅವ್ರು, ಹೇಳಕ್ ಬರಲ್ಲ. ಅದೇ ಫೋನ್ ನೋಡ್ರಿ, 17 ಪ್ರೋ ಮ್ಯಾಕ್ಸ್ ಅಂತ ಆರಾಮಾಗಿ ನಂಬಿಸ್ಬೋದು. ನಾನು ಹೇಮಾಗ ನಂಬಿಸಿದ್ದೆ, ಕಣ್ಣು ಇಂತಿಂತಾವ್ ಮಾಡಿ ಮಾಡಿ ಕಂಗ್ರ್ಯಾಚುಲೇಷನ್ ಅನ್ಲಕ್ಕಿ. ಹಾಂ, ಆಮೇಲೆ ನಾನೇ ಹೇಳಿದೆ. ಇಲ್ಲ ಇಲ್ಲ,
ಏ ನೋಡ್ತಾನ, ಏನ್ ನೋಡ್ತಿ?
ಆರಾಮಾಗಿ ನಂಬಿಸ್ಬೋದು ಇವೆರಡು ಹೈಡ್ ಮಾಡಿ.
ಕುಂದ್ರಪ್ಪ ತಳಗ, ಅಡ್ಡಾಡ್ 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 ಕಾಲ್ ಬ್ಯಾನಾಗಲ್ಲ, ಅಂಬಾಗಲ ಹಚ್ಚಿ ಅಡ್ಡಾಡ್ತಿ. ಅಯ್ಯ ಅಯ್ಯ ಅಯ್ಯ.
ಅಯ್ಯಯ್ಯ ಅಯ್ಯಯ್ಯಯ್ಯಯ್ಯ ಅಯ್ಯಯ್ಯ, ನೋಡೋದು ಬಿಡಲ್ಲ.
ಬಿದ್ರು ನೋಡುದ್ ಬಿಡಲ್ಲ ಅಂತ. ಇವತ್ತ 6ಕ್ಕೆ ಎದ್ದು ಬಿಟ್ಟಾಳ ದೀಪ.
6ಕ್ಕಿಲ್ಲ, 4:30ಗೆ ಎದ್ದೀನಿ ಇವನ್ ಸಲುವಾಗಿ.
ಹೊಳ್ಳಿ ಅದೇ ಮಕ್ಕೊಂಡಿಲ್ಲ ಹೊಳ್ಳಿ.
ಹಾ.
ಹಾಂ, ಹೊರಗೆ ಕಿಚನ್ಗೆ ಈ ಕಡೆ ಹೊರಗೆ ಎದ್ದು ಬಂದಿದ್ದು.
6 ಗಂಟೆಗೆ.
6ಕ್ಕೆ ಬಂದು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡ್ಬೇಕಲ್ಲ ಮಂಗಳವಾರ. 7ಕ್ಕೆ ಅಲಾರಾಮ್ ಇಟ್ಟಿವಿ, ಪಾಪ 4:30ಗೆ ವಿಷಯನ 6ಕ್ಕೆ ಎದ್ದಾಳ. ಇವತ್ತು ಬಿಸಿಲು ಚಂದ ಐತೆ ನೋಡ್ರಿ. ಇದು ಇಲ್ಲಿ ಇವತ್ತು ಮಾಡೋಕ್ಕೆ ಡೈಲಿ ಇಷ್ಟೇ ಇರುತ್ತೆ.
ನೀನು ಮಾಡಾಕಿತ್ತು.
ಇವತ್ತು ಒಂದ್ ಸ್ವಲ್ಪ ಬಿಸಿಲು, ಎಳೆ ಬಿಸಿಲು.
ಹೊರಗೆ ತಂಡಿ ಬಿಡುತ್ತಂತ ಕಿಚನ್ಯಾಗ ನಿಂತ ಬಿಸಿಲು ತಗೊಳಕತ್ತೀವಿ.
ಎದ್ರಿ ಅಪ್ಪ.
ಬಿಸಿಲ.
ಯಾರು ನೋಡಿ ಹೆಂಗೆ ಕಾಣ್ತಾವ ನಿಮ್ಗೆ. ಈ ಕಡೆ ಬರ್ರಿ ಹಳ್ಳಿಗೆ, ಬರ್ರಿ ಹಳ್ಳಿಗೆ. ಹಾಂ, ಅಜ್ಜಾಣ ಅಜ್ಜಾಣ, ನೀ ಆಗಿ ದೊಡ್ಡ ಕ್ವಾಣ. ಕಾಫಿ ಮಾಡೋ, ಕಾಫಿ ಮಾಡ್ತಾಳ ದೀಪ.
ಇತ್ತ
ಈಗ ನಾನು ಬಿಸಿಲು.
ಏ ಕರಿ ಮಸಡಿ, ಇನ್ನ ಬೆಳಗಿದ್ರೆ ಎಟ್ ಮಾಡ್ತಿದ್ದೆ.
ಯಾಕೆ ಹೆಂಗೈತೆ ಮೈಗೆ ಇಬ್ರಿಗೂ?
ನೋಡ್ರಿ, ಕಾಫಿ ಎಷ್ಟು ತುಟ್ಟೈತೆ ಅಂದ್ರೆ ಅರ್ಧ ಹಾಕಿ ಅರ್ಧ ಹಿಂಗೆ ಮಡಿಚಿಡುದು. ಕಾಫಿ ಅಷ್ಟು ತುಟ್ಟೈತಿ ಚಾ ಪುಡಿಕಿನ. ಕಾಫಿ ಕುಡಿಯಂಬರ್ರಿ ಎಲ್ಲರೂ. ಕಾಫಿ ಜಾಸ್ತಿ ಒಬ್ಬೊಬ್ರು ಕಾಫಿ ಹೆಂಗೆ ಮಾಡ್ತೀರಿ ತೋರಿಸ್ರಿ ಅಂತ ಅನ್ನಕತ್ತಿದ್ರಲ್ಲ. ನೋಡ್ರಿ, ಕಾಫಿ ಪೌಡ್ರ್ ಹಾಕೋದು, ಸಕ್ಕರೆ ಹಾಕೋದು, ಆಮೇಲೆ ಹಾಲು ಹಾಕ್ಬಿಡೋದು. ಇಷ್ಟೇ ನೋಡ್ರಿ ಕಾಫಿ. ಹಾಲು ಕುದಿಸಿ ಹಾಕೋದು. ಕೆನೆ ಹಾಕೊಳಕ್ಕೆ ಹೋಗಿ ಹಾಲು ಚೆಲ್ಲಿದೆ. ಇಷ್ಟೇ ನೋಡ್ರಿ ಕಾಫಿ. ಭಾಳ ಆಯ್ತಿದು. ಇದಕ್ಕೆ ಇಬ್ಬರು ಶೇರ್ ಮಾಡ್ಕೊಳ್ಳೋದು. ಬ್ರೆಡ್ ತಿಂತೀಯನ್ ಪ್ರೇಮ? ನಿನ್ನೆ ಹಾಲು ಬಿಸಿ ಮಾಡಿ ಇಟ್ಟಿದ್ದೆ, ಅರ್ಧ ಲೀಟ್ರ್ ಒಳಗೆ ಅರ್ಧ ಹಾಲು ಉಳಿದಿದ್ದು. ಇಷ್ಟು ಉಳ್ದಾವ ಈಗ. ಬಣ್ಣಿಲ್ಲ, ಬ್ರೆಡ್ಡು ಕಾಫಿ ಜೊತೆ ಬ್ರೆಡ್ಡು ಮಿಕ್ಸ್ ಮಾಡೋದು ಹಾಲಾಕಿ.
ಮೊದಲ ಚಹಾ ಬಿಟ್ಟು ಕಾಫಿ ಕುಡಿತಿದ್ದಿಲ್ಲ, ಕಾಫಿ ಇಷ್ಟ ಆಗ್ತಿದ್ದಿಲ್ಲ. ಈಗ ಜಾಸ್ತಿ ಕಾಫಿನೇ ಕುಡಿತೀನಿ, ಯಾಕಂದ್ರೆ ಇದೇ ಜಲ್ದಿ ಆಗತ್ತೆ ಕಾಫಿನೇ. ಸಕ್ಕರೆ ಹಾಕಿ ಕಾಫಿ ಹಾಕಿ ಹಾಲು ಹಾಕಿಬಿಟ್ರೆ ಜಲ್ದಿ ಆಗಿಬಿಡುತ್ತೆ. ಅದು ಕುದಿಸ್ಬೇಕು. ನಾನು ಚಹಾ ಅಂದ್ರೆ ಭಾಳ ಕುದಿಸ್ತೀನಿ. ಚಹಾ ಭಾಳ ಕುದಿಬೇಕು ನನಗೆ, ಅಂದ್ರೆ ಟೇಸ್ಟ್ ಬರುತ್ತೆ ನನಗೆ. ಇಲ್ಲಾಂದ್ರೆ ಒಂಥರ ಹಾಲು ಹಾಲು ಕುಡ್ದಂಗೆ ಆಗುತ್ತೆ. ಅದಕ್ಕೆ ಈಗ ಕಾಫಿನೇ ರೂಢಿ ಮಾಡ್ಕೊಂಡ್ಬಿಟ್ಟಿನಿ. ಇವ್ರು ನೋಡ್ರಿ ಆಟ.
ಮಜಾ ತಗೊಳಕತ್ತಾನ.
ಕಾಲು ತಿಕ್ಕಾಕತ್ತಾನ ಅವನಿಗೆ. ನಮ್ಮ ಆರು ಎದ್ದೇಳತ್ತಿರ್ಲಿಲ್ಲ, ಈಗ ಎದ್ದು ಬಂದಿನಲ್ಲ.
ಆರು ಹೆಂಗ್ ನಗ್ತಾನ ನೋಡಿ ಈಗ.
ನಾ ಬಾಜು ಇದ್ದಂದ್ರ 10ರ ತನ 11ರ ತನ ಮಕ್ಕೋತಾನವ.
ಹೆಂಗ್ ನಗ್ತಾನ ನೋಡ. ಏ ನೋಡ, ಹೆಂಗ್ ನಗ್ತಾನ ನೋಡ, ಹೆಂಗ್ ನಗ್ತಾನ ಈಗ. ಹಿಂಗಾಗತ್ತಿಲ್ಲ.
ಅಯ್ಯಯ್ಯಯ್ಯಯ್ಯ, ಅವ್ರ ಕಾಲಿಗೆ ಪಪ್ಪಿ ಕೊಡ್ತಾನ, ನಗತೈತಿ ಹುಡುಗ. ನನ್ನ ಜೋಡಿ ಎದ್ದು ನಾ ಎದ್ದಿನ ಅಂತಂದು ಎದ್ದು ಬಿಟ್ಟಾನ ಆರು. ಇಲ್ಲಾಂದ್ರೆ ಮಕ್ಕೋತಿದ್ದ. ಎಷ್ಟು ನಾವು ಲೇಟಾಗಿ ಎದ್ದೇಳ್ತಿದ್ದ. ನಾವು ಒಟ್ಟು ಬಾಜು ಇರ್ಬೇಕು ನೀನು. ಬಾಜು ಇದ್ನಂದ್ರೆ ಎಷ್ಟೊತ್ತನಾರ ಮಕ್ಕೋತಾನ ಅವ.
ನೋಡ, ಈಗ ಹೆಂಗ್ ನಗ್ತಾನ ನೋಡ. ಏಯ್,
ನನಗೆ ನೋಡಕತ್ತಾನಲ್ಲ ತಗಡಿ.
ನಾ ಎರಡು
ಯಾಕ ನೀ ಇದೇ ಗ್ಲಾಸ್ ತಗೋ.
ತಗೋ.
ನೋಡ್ರಿ ಹೆಂಗೆ ಒಳ್ಳತಾನ ನೋಡ್ರಿ, ಒಂದ ಸೆಕೆಂಡ್ನಾಗ ಟರ್ನ್ ಆಗಿಬಿಡ್ತಾನ ಹಿಂಗೆ. ಏನತ್ತಿ ಮತ್ತೆ? ನಿಂದೇ ಇದು, ನಿಂದೇ ಇದು ಸ್ಮೈಲು. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ
ಇಡೀ.
ಆರು ಮಕ್ಕೊಂಡಿದ್ದಂತೆಲ್ಲ ಕೆಲಸ ನಾ ಆಲ್ಮೋಸ್ಟ್ ನಿಧಾನಕ್ಕೆ ಮಾಡ್ತೀನಿ. ಅರ್ಜೆಂಟ್ ಅರ್ಜೆಂಟ್ ಮಾಡು ಟೈಮ್ಯಾಗ ಮಾಡ್ತೀನಿ, ಇಲ್ಲಾಂದ್ರೆ ನಿಧಾನಕ್ಕೆ ಮಾಡ್ತೀನಿ. ಆರು ಮಕ್ಕೊಂದನಂತ ಜಲ್ದಿ ಜಲ್ದಿ ಆಗೈತಿ ಇವತ್ತು ಕೆಲಸ. ಈ ಹುಡುಗ ಇತ್ತಂದ್ರೆ ಬರ್ರೇ ಹತ್ಕೊಂಡು ಕುಂದ್ರಬೇಕು ಇವ್ನಿಗೆ, ಕೆಲಸನೇ ಆಗಂಗಿಲ್ಲ ಮನ್ಯಾಗ. ನಿನ್ನ ಸಲುವಾಗಿ ಎಲ್ಲ ಲೇಟ್ ಆಗೋದು ಕೆಲಸ, ಗೊತ್ತೈತೇನು? ಹಾಂ.
ಮೊದಲ ಎತ್ಕೊಂಡ್ ಕುಂದ್ರಬೇಕು, ಎತ್ಕೊಂಡ್ ಕುಂದ್ರಬೇಕು ಅಂತ ಕುಂದಿರ್ತಿದ್ದಿ. ಈಗ ತಳಗ್ ಬಿಟ್ರೆ ಆಡ್ತಾನ. ಎಲ್ಲಿ ಹೊಕ್ಕಾನ, ಎಲ್ಲಿ ಹೊಕ್ಕಾನ, ಹಿಡ್ಕೋಬೇಕು, ಎಲ್ಲಕ್ಕ ಹಿಡ್ತಾನ.
ಹಾಂ, ಹಾಗೆ ಅದು ಒಂದೊಂದು ಸ್ಟೇಜಿಗೆ ಒಂದೊಂದು. ಮತ್ತು ಕಾಲು ಬಂದಂದ್ರೆ ಯಾಕಡೆ ಓಡೋಕ್ಕನ್ ಗೊತ್ತಿಲ್ಲ ಮತ್ತೆ.
ಈಗ ಓಡ್ತಾನ, ಕಾಲು ಬಂದ್ರೆ ಏನು ಹಿಡಿತೇವ ಅವನಿಗೆ.
ಈಗ ಹೊರಗೆ ಹೋಗಿ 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 ನಿಂದಿರ್ತಾನೆ ಅಲ್ಲಿ. ಹೋಗಿ ಅಂಬಗಾಲ್ ಹಚ್ಕೊಂಡು ಈ ಕಡೆ ಮೈ ಮ್ಯಾಗ ಎದ್ದು ಬಳಸ್ಕೊಂಡೆ, ಆ ತೊಟ್ಲ ತಿನ್ನೆ, ಹೌದಿಲ್ಲ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ನೆಕ್ಸ್ಟ್ ವಿಡಿಯೋ ಒಳಗಡೆ ಸಿಗುವ ಅಂತ ಹೇಳ್ತಾ, bye guys, love you all, take care. ಪೂಜೆ ಮಾಡೋದು ದೀಪ ಜಲ್ದಿ ಎದ್ದ ವಾಪಸ್ ನಾವು ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ಬಾಯ್.
ಬಾಯ್ ನೋಡಪ್ಪ. ಯಾಕ?